ನಾಳೆ ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಸಿಎಂ ಕರೆದಿದ್ದಾರೆ. ರೈತರಿಗೆ ಸಾಧ್ಯವಾದಷ್ಟು ನೆರವು ಕೊಡುತ್ತೇವೆ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರ ಹೋರಾಟಕ್ಕೆ ಶಕ್ತಿ ತುಂಬುವ ಕೆಲಸ ಮಾಡುತ್ತೇವೆ. ಗುರ್ಲಾಪುರ ರೈತರ ಹೋರಾಟ ಸ್ಥಳಕ್ಕೆ ತೆರಳುತ್ತೇವೆ. ನನಗೆ ಯಾವುದೇ ಒತ್ತಡ ಇಲ್ಲ. ರೈತರ ಮನವೊಲಿಸುವ ಪ್ರಯತ್ನ ಮಾಡುತ್ತೇವೆ. ಸಮಸ್ಯೆ ಒಮ್ಮೆಲೆ ಬ್ಲಾಸ್ಟ್ ಆಗಿದೆ. ಶಾಂತಿಯುತವಾಗಿ ಸಮಸ್ಯೆ ಬಗೆಹರಿಸಲು ಯತ್ನಿಸುತ್ತಿದ್ದೇವೆ ಎಂದರು. ಕಬ್ಬಿಗೆ ದರ ಕೊಡುವುದು ನಮ್ಮ ಕೈಯಲ್ಲಿ ಇಲ್ಲ, ಕೇಂದ್ರ ಸರ್ಕಾರದ ಕಡೆ ಇದೆ. ದೇಶದ ಸಕ್ಕರೆ ಸಚಿವರು ಕರ್ನಾಟಕ ರಾಜ್ಯದವರಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರು ಅವರ ಹೆಸರು ಇಲ್ಲಿಯವರೆಗೂ ಮುಂದೆ ಬಂದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಇದು ಏನಂದ್ರೆ situation all of a sudden ಇದು ಬ್ಲಾಸ್ಟ್ ಆಗಿದೆ.
ಸರ್ ಈಗ ನಾ
ಕರನ್
ಅದನ್ನು ಸಮನಾಗಿ ಮಾಡಿಕೊಂಡು ರಸ್ತೆ ತಡೆ ಮಾಡಿಕೊಂಡು ಸಂಘರ್ಷ ಇದು ಸಾಮರಸ್ಯದಿಂದ ಬಗೆಹರ್ಬೇಕಂತೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ.
ಪಾಠ ಆಡಿಯೋ ಅಕ್ಷತದ हात यायला लागला. हे अक्षता मगा.
ಸರ್ ಈಗ ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೆ ಇದೆ ಸರ್.
ಏ ಶ್ರೀಧರ್ ಸರ್, ಈ ಕಡೆ ಬರ್ರಿ.
ಆ ವಿಚಾರ ಇಲ್ಲಿ ಬೇಡ, ನಾನು ಅವ್ರ ಜೊತೆ
ಸರ್, ಶ್ರೀಧರ್ ಸರ್, ಈ ಕಡೆ ಬರ್ರಿ.
ಸರ್ ರಾಷ್ಟ್ರೀಯ ಹೆದ್ದಾರಿ ಸರ್, ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೀತಾ ಇದ್ದಾರೆ.
ಮಾತಾಡ್ತೀನಿ. ನಾವು ಅದನ್ನ ರಿಕ್ವೆಸ್ಟ್ ಮಾಡ್ಲಿಕ್ಕೆ ಹೊರಟಿದ್ದೀವಿ.
ಸರಿ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತ, ದರ ಕೊಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆ?
ಬೆಳಗಾವಿ ಬಂದ್, ಬೆಳಗಾವಿ ಬಂದ್ ಅಂತ ಕೇಳ್ರಿ.
ದರ ಕೊಡೋದು ನಮ್ಮ ಕೈಯಾಗಿಲ್ಲ ರೀ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು. ಎಫ್ ಆರ್ ಪಿ ಯಾರ ಕೈಯಲ್ಲಿದೆ? ನಮ್ಮವ್ರು ಇವತ್ತು ನೀವು ಏನ್ ಹೇಳ್ತಾ ಇದ್ದೀರಿ, ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀರಿ. ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವರು ಇದ್ದಾರೆ. ದುರ್ದೈವಶ ಇನ್ನೂರಿಗೆ ಅವ್ರ ಹೆಸರೇ ತೆಗ್ದಿಲ್ಲ ನೀವು.
ಅಲ್ಲ,
ಯಾರು? ಪ್ರಹ್ಲಾದ್ ಜೋಶಿ ಅವರು. ಮತ್ತೆ ಯಾರು ಅದು ಗೊತ್ತಿಲ್ಲ ನಿಮ್ಗೆ?
ನೀವು ಹೇಳ್ಬೇಕಲ್ಲ ಸರ್. ಸರ್ ಈಗ ವಿಜಯೇಂದ್ರ
ನಾವಲ್ಲ ಹೇಳುದಲ್ಲಪ್ಪ, ನಿಮಗೂ ಗೊತ್ತಿದೆ.
ಅಲ್ಲ, ನೀವು ವಿಜಯೇಂದ್ರ ಬಂದ ಅಲ್ಲಿದ್ದು ನಿಮ್ ವಿರುದ್ಧ ಆರೋಪ ಮಾಡಿ ಹೋದ್ರು, ನೀವು ಸುಮ್ಮಿದ್ರಿ.
ನಾನು ಅವ್ರ ಆರೋಪ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ, ಸಮಸ್ಯೆ ಬಗೆಹರ್ಸಕ್ ಬಂದಿದ್ದೆ. ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ, ಇವತ್ತು ಅವ್ರ ಕೈಯಲ್ಲೇ ಇದೆ.
ಈಗ ಎಫ್ ಆರ್ ಪಿ
ಇವು ಎಫ್ ಆರ್ ಪಿ ನಿಗದಿ ಮಾಡೋರು ಯಾರು? ಕೇಂದ್ರ
ಈಗ ನಿಗದಿ
ಕೇಂದ್ರ ಸರ್ಕಾರ.
ಸರ್ಕಾರ.
ಈಗ ನಿಗದಿ ಆಗಿಲ್ವಾ ಸರ್?
ಎಫ್
ಇನ್ನು ನಿಗದಿ ಮಾಡಿಲ್ವಾ?
ಅವ್ರ ತಿರುಗಿ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ, ದೇಶಕ್ಕೆ ಎಫ್ ಆರ್ ಪಿ ನಿಗದಿ ಮಾಡಿದವ್ರು ಅವರು. ಈಗ ಅದನ್ನ ಬಗೆಹರಿಸಬೇಕಾಗಿದೆ. ಅವ್ರದ್ದು ಇನ್ನೂ ಹೆಚ್ಚಿನ ಬೇಡಿಕೆ ಇದೆ, ಸಾಧ್ಯ ಆದಷ್ಟು ನಾವು ಪ್ರಯತ್ನ.
ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನಿನ್ನೆ ಮಾಡಿರುವ ಆರೋಪಕ್ಕೆ ಉತ್ತರ ಕೊಡಲು ನಾನು ಬಂದಿಲ್ಲ, ಸಮಸ್ಯೆ ಪರಿಹರಿಸಲು ಬಂದಿದ್ದೇನೆ. ರೈತರ ಸಮಸ್ಯೆ ಬಗೆಹರಿಸುವುದು ಬಿಜೆಪಿಯವರ ಕೈಯಲ್ಲಿದೆ, ಈಗಲೂ ಅವರ ಕೈಯಲ್ಲಿಯೇ ಇದೆ. ಕಬ್ಬಿಗೆ ಎಫ್ಆರ್ಪಿ ದರ ನಿಗದಿ ಮಾಡುವುದು ಕೇಂದ್ರ ಸರ್ಕಾರದ ಕಡೆ ಇದೆ. ಕೇಂದ್ರದವರು ದೇಶಕ್ಕೆ ಎಫ್ಆರ್ಪಿ ದರ ನಿಗದಿ ಮಾಡಬಹುದು, ಆದರೆ ರೈತರ ಬೇಡಿಕೆ ಹೆಚ್ಚಿನದ್ದು ಇದೆ. ಆ ಪ್ರಯತ್ನವನ್ನ ಎಲ್ಲರೂ ಮಾಡ್ತೇವೆ ಎಂದರು. Vinod Kulkar, K N N news, Belagavi.